ಇಲ್ಲಿ ನಾವು ವಿವರಿಸುವ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹಾಗೂ ನಾವು ವಿವರಿಸುವ ಮಾಹಿತಿಯನ್ನು ಯಾರಾದರೂ ಅನುಸರಿಸುವ ಮೊದಲು ಪರಿಣಿತ ತಜ್ಞರನ್ನು ಅಥವಾ ಪರಿಣಿತ ವೈದ್ಯರನ್ನು ಭೇಟಿ ನೀಡಿ. ಹಾಗೂ ನಾವು ಚರ್ಚಿಸುವ ಅಥವಾ ವಿವರಿಸುವ ಮಾಹಿತಿಯಿಂದ ಆಗುವ ಅನಾನುಕೂಲಗಳಿಗೆ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ ಆಗಲಿ, ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ನ ಮಾಲೀಕರಾಗಲಿ ಜವಾಬ್ದಾರರಲ್ಲ.
ಆರೋಗ್ಯ ಮಾಹಿತಿಯ ಏಕೈಕ ತಾಣ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ಗೆ ಸ್ವಾಗತ.
ಇಂದಿನ ವೇಗದ ಜಗತ್ತಿನಲ್ಲಿ ಮೊಬೈಲ್ ಫೋನ್ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಅವರು ನಮ್ಮನ್ನು ಪ್ರಪಂಚದೊಂದಿಗೆ ಸಂಪರ್ಕದಲ್ಲಿರಿಸುತ್ತಾರೆ ಮತ್ತು ನಮ್ಮ ಬೆರಳ ತುದಿಯಲ್ಲಿ ನಮಗೆ ಅನುಕೂಲವನ್ನು ಒದಗಿಸುತ್ತಾರೆ. ಆದಾಗ್ಯೂ, ಈ ಅನುಕೂಲವು ವೆಚ್ಚ ಕಡಿತ ಉತ್ಪಾದಕತೆಯಲ್ಲಿ ಬರುತ್ತದೆ. ಮೊಬೈಲ್ ಅಧಿಸೂಚನೆಗಳಿಂದ ಆಗಾಗ ಉಂಟಾಗುವ ಅಡಚಣೆಗಳು ಏಕಾಗ್ರತೆಯನ್ನು ಕುಂಠಿತಗೊಳಿಸಬಹುದು, ಕಾರ್ಯವನ್ನು ಪೂರ್ಣಗೊಳಿಸಲು ಅಡ್ಡಿಯಾಗಬಹುದು ಮತ್ತು ಒಟ್ಟಾರೆ ಉತ್ಪಾದಕತೆಯನ್ನು ಕಡಿಮೆ ಮಾಡಬಹುದು. ಒಂದು ಕಾರ್ಯದ ಸಮಯದಲ್ಲಿ ನಮಗೆ ಅಡಚಣೆ ಉಂಟಾದಾಗ ಮೂಲ ಕಾರ್ಯಕ್ಕೆ ಹಿಂತಿರುಗಲು ಸರಾಸರಿ 23 ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಸಾಮಾಜಿಕ ಮಾಧ್ಯಮ ಅಪ್ಲಿಕೇಶನ್ಗಳು ಅಥವಾ ಮೆಸೇಜಿಂಗ್ ಅಪ್ಲಿಕೇಶನ್ಗಳಿಂದ ಅಧಿಸೂಚನೆಗಳೊಂದಿಗೆ ಮೊಬೈಲ್ ಫೋನ್ಗಳು ಪ್ರತಿ ಕೆಲವು ಸೆಕೆಂಡ್ಗಳಿಗೆ ಕೇಂಕರಿಸುವುದರಿಂದ ನಮ್ಮ ಏಕಾಗ್ರತೆಯ ಮಟ್ಟವು ಹಿಟ್ ಆಗುವುದರಲ್ಲಿ ಆಶ್ಚರ್ಯವೇನಿಲ್ಲ. ಕೆಲಸದ ಉತ್ಪಾದಕತೆಯನ್ನು ಅಡ್ಡಿಪಡಿಸುವುದರ ಜೊತೆಗೆ ಈ ಆಗಾಗ್ಗೆ ಗೊಂದಲಗಳು ಒತ್ತಡವನ್ನು ಉಂಟುಮಾಡಬಹುದು ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಮೊಬೈಲ್ ಪ್ರೇರಿತ ಕಡಿಮೆ ಉತ್ಪಾದಕತೆಯ ಪರಿಣಾಮಗಳನ್ನು ಎದುರಿಸಲು ವ್ಯಕ್ತಿಗಳು ತಮ್ಮ ಫೋನ್ ಬಳಕೆಯನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಕಲಿಯಬೇಕು. ಮೊಬೈಲ್ ಫೋನ್ಗಳು ನಮ್ಮ ಜೀವನದ ಅನಿವಾರ್ಯ ಭಾಗವಾಗಿದೆ. ಸ್ಮಾರ್ಟ್ಫೋನ್ಗಳ ಏರಿಕೆಯೊಂದಿಗೆ ನಮ್ಮ ಬೆರಳ ತುದಿಯಲ್ಲಿರುವ ಮಾಹಿತಿಯ ಪ್ರಪಂಚಕ್ಕೆ ನಾವು ನಿರಂತರ ಪ್ರವೇಶವನ್ನು ಹೊಂದಿದ್ದೇವೆ. ಆದಾಗ್ಯೂ, ಮಾಹಿತಿಗೆ ಈ ಸುಲಭವಾದ ಪ್ರವೇಶವು ದುರ್ಬಲ ನಿರ್ಧಾರ ಮಾಡುವಿಕೆಗೆ ಕಾರಣವಾಗಬಹುದು. ಮೊಬೈಲ್ ಸಾಧನಗಳಲ್ಲಿ ಲಭ್ಯವಿರುವ ಮಾಹಿತಿಯ ಸಂಪೂರ್ಣ ಪ್ರಮಾಣವು ಅಗಾಧವಾಗಿರಬಹುದು. ಇದು ನಿರ್ಧಾರ ಪಾರ್ಶ್ವವಾಯುವಿಗೆ ಕಾರಣವಾಗುತ್ತದೆ. ಜನರು ನಿರಂತರವಾಗಿ ಮಾಹಿತಿಯೊಂದಿಗೆ ಸ್ಫೋಟಿಸಿದಾಗ ಹಠಾತ್ ಪ್ರವೃತ್ತಿಯ ಆಯ್ಕೆಗಳನ್ನು ಮಾಡುತ್ತಾರೆ ಎಂದು ಅಧ್ಯಯನಗಳು ತೋರಿಸುತ್ತವೆ. ಏಕೆಂದರೆ ಮೆದುಳು ಓವರ್ಲೋಡ್ ಆಗುತ್ತದೆ ಮತ್ತು ತರ್ಕಬದ್ಧ ಚಿಂತನೆಗಿಂತ ಭಾವನೆಗಳ ಆಧಾರದ ಮೇಲೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸುತ್ತದೆ. ಇದಲ್ಲದೆ, ಮೊಬೈಲ್ ಪ್ರೇರಿತ ದುರ್ಬಲ ನಿರ್ಧಾರ ಮಾಡುವಿಕೆಯು ವೈಯಕ್ತಿಕ ನಿರ್ಧಾರಗಳ ಮೇಲೆ ಪರಿಣಾಮ ಬೀರುತ್ತದೆ, ಆದರೆ ವ್ಯವಹಾರಗಳು ಮತ್ತು ಸಂಸ್ಥೆಗಳಿಗೆ ಗಂಭೀರ ಪರಿಣಾಮಗಳನ್ನು ಬೀರುತ್ತದೆ. ನಿರ್ಧಾರದ ಪಾರ್ಶ್ವವಾಯು ತಪ್ಪಿದ ಅವಕಾಶಗಳಿಗೆ ಕಾರಣವಾಗಬಹುದು ಅಥವಾ ನಿರ್ಣಾಯಕ ಸಂದರ್ಭಗಳಿಗೆ ಪ್ರತಿಕ್ರಿಯಿಸುವಲ್ಲಿ ವಿಳಂಬವಾಗಬಹುದು. ಉದಾಹರಣೆಗೆ, ವ್ಯಾಪಾರ ಮಾಲೀಕರು ತಮ್ಮ ಮೊಬೈಲ್ ಸಾಧನದಲ್ಲಿ ತಮ್ಮ ವಿಲೇವಾರಿಯಲ್ಲಿ ಹೆಚ್ಚಿನ ಡೇಟಾದಿಂದ ಉಂಟಾದ ವಿಶ್ಲೇಷಣೆ ಪಾರ್ಶ್ವವಾಯು ಕಾರಣದಿಂದಾಗಿ ಪ್ರಮುಖ ಕಾರ್ಯತಂತ್ರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ವಿಳಂಬಗೊಳಿಸಬಹುದು. ಮೊಬೈಲ್ ಫೋನ್ ನಮ್ಮ ದೈನಂದಿನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಸಂದೇಶಗಳನ್ನು ಪರಿಶೀಲಿಸುವುದರಿಂದ ಸಾಮಾಜಿಕ ಮಾಧ್ಯಮದ ಮೂಲಕ ಸ್ಕ್ರೋಲಿಂಗ್ ಮಾಡುವವರೆಗೆ ನಾವು ನಿರಂತರವಾಗಿ ನಮ್ಮ ಪರದೆಗಳಿಗೆ ಅಂಟಿಕೊಂಡಿರುತ್ತೇವೆ. ಆದಾಗ್ಯೂ, ಮೊಬೈಲ್ ಫೋನ್ಗಳ ಅತಿಯಾದ ಬಳಕೆಯು ಇತರರೊಂದಿಗೆ ಸಾಮಾಜಿಕ ಸಂವಹನ ಮತ್ತು ಬಾಂಧವ್ಯದಲ್ಲಿ ಕುಸಿತಕ್ಕೆ ಕಾರಣವಾಗಿದೆ. ಜನರು ತಮ್ಮ ಸುತ್ತಮುತ್ತಲಿನ ಪ್ರದೇಶಗಳಿಂದ ಹೆಚ್ಚು ಸಂಪರ್ಕ ಕಡಿತಗೊಳ್ಳುತ್ತಿದ್ದಾರೆ ಮತ್ತು ಅದು ಅವರ ಸಂಬಂಧಗಳ ಮೇಲೆ ಬೀರುವ ಪರಿಣಾಮವನ್ನು ಗುರುತಿಸಲು ವಿಫಲರಾಗಿದ್ದಾರೆ. ಸಾಮಾಜಿಕ ಸಂವಹನದ ಸಮಯದಲ್ಲಿ ತಮ್ಮ ಮೊಬೈಲ್ ಫೋನ್ಗಳನ್ನು ಅತಿಯಾಗಿ ಬಳಸುವ ಜನರು ಇತರರೊಂದಿಗೆ ಬಾಂಧವ್ಯವನ್ನು ಬೆಳೆಸುವಲ್ಲಿ ತೊಂದರೆಗಳನ್ನು ಅನುಭವಿಸುತ್ತಾರೆ ಎಂದು ಅಧ್ಯಯನಗಳು ತೋರಿಸಿವೆ. ಅಧಿಸೂಚನೆಗಳು ಅಥವಾ ಕರೆಗಳ ನಿರಂತರ ಅಡಚಣೆಯು ಸಂವಹನ ನಡೆಸುವ ವ್ಯಕ್ತಿಯ ಕಡೆಗೆ ಏಕಾಗ್ರತೆಯ ಕೊರತೆಗೆ ಕಾರಣವಾಗುತ್ತದೆ. ಇದನ್ನು ನಿರಾಸಕ್ತಿ ಅಥವಾ ಅಸಭ್ಯತೆ ಎಂದು ಗ್ರಹಿಸಬಹುದು. ಇದು ಅರ್ಥಪೂರ್ಣ ಸಂಬಂಧಗಳ ಬೆಳವಣಿಗೆಗೆ ಅಡ್ಡಿಯಾಗಬಹುದು ಮತ್ತು ಇತರರೊಂದಿಗೆ ಸಹಾನುಭೂತಿ ಹೊಂದುವ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರಬಹುದು. ಇದಲ್ಲದೆ, ಸಾಮಾಜಿಕ ಸಂವಹನಗಳ ಸಮಯದಲ್ಲಿ ಅತಿಯಾದ ಮೊಬೈಲ್ ಫೋನ್ ಬಳಕೆಯು ವ್ಯಕ್ತಿಗಳು ಪರಸ್ಪರ ರೂಪಿಸುವ ಸಂಪರ್ಕಗಳ ಗುಣಮಟ್ಟವನ್ನು ಕಡಿಮೆ ಮಾಡಬಹುದು. ಇಂದಿನ ಟೆಕ್ ಬುದ್ಧಿವಂತ ಜಗತ್ತಿನಲ್ಲಿ ಜನರು ತಮ್ಮ ಮೊಬೈಲ್ ಸಾಧನಗಳಿಗೆ ಹೆಚ್ಚು ಗಂಟೆಗಳ ಕಾಲ ಅಂಟಿಕೊಂಡಿರುವುದು ಸಾಮಾನ್ಯವಾಗಿದೆ. ಆದಾಗ್ಯೂ, ಈ ಸಾಧನಗಳ ದೀರ್ಘಕಾಲದ ಬಳಕೆಯು ಮಸ್ಕ್ಯುಲೋಸ್ಕೆಲಿಟಲ್ ಅಸ್ವಸ್ಥತೆಗೆ ಕಾರಣವಾಗುವ ಒಬ್ಬರ ಭಂಗಿಯ ಮೇಲೆ ಪ್ರತಿಕೂಲ ಪರಿಣಾಮಗಳನ್ನು ಉಂಟುಮಾಡಬಹುದು. ಪರದೆಯ ಮೇಲೆ ನಿರಂತರವಾಗಿ ಕುಣಿಯುವುದು ಕುತ್ತಿಗೆ ಮತ್ತು ಬೆನ್ನಿನ ಸ್ನಾಯುಗಳ ಮೇಲೆ ಒತ್ತಡವನ್ನು ಉಂಟುಮಾಡಬಹುದು. ಈ ಪ್ರದೇಶಗಳಲ್ಲಿ ನೋವು ಮತ್ತು ಬಿಗಿತಕ್ಕೆ ಕಾರಣವಾಗುತ್ತದೆ. ಇದಲ್ಲದೆ, ಮೊಬೈಲ್ ಸಾಧನಗಳ ಸಣ್ಣ ಪರದೆಗಳು ಸಾಮಾನ್ಯವಾಗಿ ಬಳಕೆದಾರರು ತಮ್ಮ ತಲೆಗಳನ್ನು ದೀರ್ಘಕಾಲದವರೆಗೆ ಕೆಳಕ್ಕೆ ತಿರುಗಿಸುವಂತೆ ಮಾಡುತ್ತದೆ. ಇದು ಗರ್ಭಕಂಠದ ಬೆನ್ನುಮೂಳೆಯ ಮೇಲೆ ಹೆಚ್ಚುವರಿ ಒತ್ತಡವನ್ನು ಉಂಟುಮಾಡುತ್ತದೆ. ಈ ಒತ್ತಡವು ತಲೆನೋವು ಮತ್ತು ತೀವ್ರತರವಾದ ಪ್ರಕರಣಗಳಲ್ಲಿ ಮೈಗ್ರೇನ್ಗೆ ಕಾರಣವಾಗಬಹುದು. ದೀರ್ಘಕಾಲದ ಕುತ್ತಿಗೆ ಅಥವಾ ಬೆನ್ನುನೋವಿನಂತಹ ದೀರ್ಘಕಾಲೀನ ಸಮಸ್ಯೆಗಳನ್ನು ನಾವು ಅಭಿವೃದ್ಧಿಪಡಿಸದಂತೆ ಮೊಬೈಲ್ ಸಾಧನಗಳನ್ನು ಬಳಸುವಾಗ ನಮ್ಮ ಭಂಗಿಯ ಬಗ್ಗೆ ಗಮನಹರಿಸುವುದು ಅತ್ಯಗತ್ಯ. ಮೊಬೈಲ್ ಪ್ರೇರಿತ ಭಂಗಿ ಸಂಬಂಧಿತ ನೋವನ್ನು ತಪ್ಪಿಸಲು ಈ ಸಾಧನಗಳನ್ನು ಬಳಸುವಾಗ ಉತ್ತಮ ದಕ್ಷತಾಶಾಸ್ತ್ರವನ್ನು ಅಭ್ಯಾಸ ಮಾಡಲು ತಜ್ಞರು ಸಲಹೆ ನೀಡುತ್ತಾರೆ. ಮೊಬೈಲ್ ಸಾಧನಗಳು ನಮ್ಮ ಸುತ್ತಲಿನ ಪ್ರಪಂಚದೊಂದಿಗೆ ನಾವು ಸಂವಹನ ನಡೆಸುವ ರೀತಿಯಲ್ಲಿ ಕ್ರಾಂತಿಯನ್ನುಂಟು ಮಾಡಿದೆ. ಸಂದೇಶ ಕಳುಹಿಸುವುದು ಮತ್ತು ಕರೆ ಮಾಡುವುದರಿಂದ ಹಿಡಿದು ಸಂಗೀತ ಅಥವಾ ವಿಡಿಯೋಗಳನ್ನು ಸ್ಟ್ರೀಮಿಂಗ್ ಮಾಡುವವರೆಗೆ ಮೊಬೈಲ್ ಫೋನ್ಗಳು ನಮ್ಮ ದೈನಂದಿನ ಜೀವನದಲ್ಲಿ ಅನಿವಾರ್ಯ ಭಾಗವಾಗಿದೆ. ಆದಾಗ್ಯೂ, ಈ ಸಾಧನಗಳನ್ನು ಬಳಸುವಾಗ ಹೆಡ್ಫೋನ್ಗಳು ಅಥವಾ ಇಯರ್ಬಡ್ಗಳ ಮೂಲಕ ಜೋರಾಗಿ ವಾಲ್ಯೂಮ್ ಮಟ್ಟಗಳಿಗೆ ದೀರ್ಘಕಾಲದವರೆಗೆ ಒಡ್ಡಿಕೊಳ್ಳುವುದು ಶ್ರವಣ ಸಮಸ್ಯೆಗಳಿಗೆ ಕಾರಣವಾಗಬಹುದು.
ವಿಶ್ವ ಆರೋಗ್ಯ ಸಂಸ್ಥೆ WHO 12-35 ವರ್ಷ ವಯಸ್ಸಿನ ಸುಮಾರು 1.1 ಶತಕೋಟಿ ಜನರು ತಮ್ಮ ವೈಯಕ್ತಿಕ ಆಡಿಯೋ ಸಾಧನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಂಗೀತವನ್ನು ಕೇಳುವುದರಿಂದ ಶ್ರವಣ ನಷ್ಟವನ್ನು ಅಭಿವೃದ್ಧಿಪಡಿಸುವ ಅಪಾಯವನ್ನು ಎದುರಿಸುತ್ತಿದ್ದಾರೆ ಎಂದು ಎಚ್ಚರಿಸಿದೆ. ಅನೇಕ ಸ್ಮಾರ್ಟ್ಫೋನ್ ತಯಾರಕರು ಈಗ ಹಿಂದೆಂದಿಗಿಂತಲೂ ಹೆಚ್ಚಿನ ಗರಿಷ್ಠ ವಾಲ್ಯೂಮ್ ಮಟ್ಟವನ್ನು ಒದಗಿಸುತ್ತಾರೆ ಎಂಬ ಅಂಶದಿಂದ ಸಮಸ್ಯೆಯು ಉಲ್ಬಣಗೊಂಡಿದೆ. ಇದರರ್ಥ ಬಳಕೆದಾರರು ಅಜಾಗರೂಕತೆಯಿಂದ ಅಪಾಯಕಾರಿಯಾದ ದೊಡ್ಡ ಶಬ್ದ ಮಟ್ಟಗಳಿಗೆ ತಮ್ಮನ್ನು ಒಡ್ಡಿಕೊಳ್ಳಬಹುದು. ವಾಹನ ಚಲಾಯಿಸುವಾಗ ಮೊಬೈಲ್ ಫೋನ್ಗಳ ಬಳಕೆಯು ರಸ್ತೆಗಳಲ್ಲಿ ಸುರಕ್ಷತೆಯ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಿದೆ. ಸಂಶೋಧನೆಯ ಪ್ರಕಾರ, ಡ್ರೈವಿಂಗ್ ಮಾಡುವಾಗ ತಮ್ಮ ಫೋನ್ ಬಳಸುವ ಚಾಲಕರು ಅಪಘಾತಗಳು, ಗಾಯಗಳು ಮತ್ತು ಸಾವುನೋವುಗಳಲ್ಲಿ ಭಾಗಿಯಾಗುವ ಹೆಚ್ಚಿನ ಅಪಾಯವನ್ನು ಹೊಂದಿರುತ್ತಾರೆ. ಫೋನ್ನಲ್ಲಿ ಸಂದೇಶ ಕಳುಹಿಸುವುದು ಮತ್ತು ಮಾತನಾಡುವುದರ ಜೊತೆಗೆ ಸಾಮಾಜಿಕ ಮಾಧ್ಯಮದ ಮೂಲಕ ಸ್ಕ್ರೋಲಿಂಗ್ ಮಾಡುವುದು ಅಥವಾ GPS navigation ಬಳಸುವಂತಹ ಇತರ ಚಟುವಟಿಕೆಗಳು ಚಾಲಕರ ಗಮನವನ್ನು ಬೇರೆಡೆಗೆ ಸೆಳೆಯಬಹುದು ಮತ್ತು ಅಪಘಾತಗಳ ಸಾಧ್ಯತೆಯನ್ನು ಹೆಚ್ಚಿಸಬಹುದು. ಮೊಬೈಲ್ ಪ್ರೇರಿತ ದುರ್ಬಲ ಚಾಲನೆಯೊಂದಿಗಿನ ಒಂದು ಗಮನಾರ್ಹ ಸಮಸ್ಯೆಯೆಂದರೆ ಅದು ಚಾಲಕನ ಸುರಕ್ಷತೆಯನ್ನು ಮಾತ್ರವಲ್ಲದೆ ರಸ್ತೆಯಲ್ಲಿರುವ ಇತರರ ಸುರಕ್ಷತೆಯನ್ನು ಸಹ ರಾಜಿ ಮಾಡುತ್ತದೆ. ಚಾಲಕನು ತನ್ನ ಕಣ್ಣುಗಳನ್ನು ರಸ್ತೆಯಿಂದ ತೆಗೆದುಹಾಕಿದಾಗ ಅಥವಾ ಫೋನ್ ಅನ್ನು ಬಳಸಲು ಚಕ್ರದಿಂದ ಕೈಗಳನ್ನು ತೆಗೆದುಕೊಂಡಾಗ ಅವರು ತಮ್ಮನ್ನು ಮತ್ತು ಇತರರನ್ನು ಅಪಾಯಕ್ಕೆ ಸಿಲುಕಿಸುತ್ತಾರೆ. ಇದು ತೀವ್ರವಾದ ಗಾಯಗಳು ಅಥವಾ ಸಾವಿನಂತಹ ವಿನಾಶಕಾರಿ ಪರಿಣಾಮಗಳಿಗೆ ಕಾರಣವಾಗಬಹುದು. ಜಾಗತಿಕವಾಗಿ ಟ್ರಾಫಿಕ್ ಅಪಘಾತಗಳಿಗೆ ವಿಚಲಿತ ಚಾಲನೆಯು ಪ್ರಾಥಮಿಕ ಕಾರಣಗಳಲ್ಲಿ ಒಂದಾಗಿದೆ ಎಂದು ಅಧ್ಯಯನಗಳು ತೋರಿಸಿವೆ. ಈ ಸಮಸ್ಯೆಗೆ ಮೊಬೈಲ್ ಫೋನ್ ಬಳಕೆಯು ಪ್ರಮುಖ ಕೊಡುಗೆಯಾಗಿದೆ. ಮೊಬೈಲ್ ಸಾಧನಗಳು ನಮ್ಮ ದೈನಂದಿನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಇಮೇಲ್ಗಳನ್ನು ಪರಿಶೀಲಿಸುವುದರಿಂದ ಹಿಡಿದು ಸಾಮಾಜಿಕ ಮಾಧ್ಯಮವನ್ನು ಸರ್ಫಿಂಗ್ ಮಾಡುವವರೆಗೆ ನಾವು ನಮ್ಮ ಮೊಬೈಲ್ ಸಾಧನಗಳಲ್ಲಿ ಗಮನಾರ್ಹ ಸಮಯವನ್ನು ಕಳೆಯುತ್ತೇವೆ. ಆದಾಗ್ಯೂ, ಈ ಸಾಧನಗಳ ಅತಿಯಾದ ಬಳಕೆಯು ಕಡಿಮೆ ದೈಹಿಕ ಸಾಮರ್ಥ್ಯ ಮತ್ತು ಸ್ನಾಯು ದೌರ್ಬಲ್ಯಕ್ಕೆ ಕಾರಣವಾಗಬಹುದು. ಮೊಬೈಲ್ ಸಾಧನದ ಬಳಕೆಯೊಂದಿಗೆ ಬರುವ ಜಡ ಜೀವನಶೈಲಿಯು ಈ ಸಮಸ್ಯೆಗೆ ಪ್ರಮುಖ ಕೊಡುಗೆಯಾಗಿದೆ. ದೀರ್ಘಾವಧಿಯ ಮೊಬೈಲ್ ಸಾಧನದ ಬಳಕೆಯಿಂದ ಉಂಟಾಗುವ ದೈಹಿಕ ಚಟುವಟಿಕೆಯ ಕೊರತೆಯು ಬೊಜ್ಜು, ಮಧುಮೇಹ, ಹೃದ್ರೋಗ ಮತ್ತು ಖಿನ್ನತೆಯಂತಹ ಹಲವಾರು ಆರೋಗ್ಯ ತೊಡಕುಗಳಿಗೆ ಕಾರಣವಾಗಬಹುದು. ತಮ್ಮ ಮೊಬೈಲ್ ಸಾಧನಗಳಲ್ಲಿ ದಿನಕ್ಕೆ 3 ಗಂಟೆಗಳಿಗಿಂತ ಹೆಚ್ಚು ಸಮಯವನ್ನು ಕಳೆಯುವ ವ್ಯಕ್ತಿಗಳು ಈ ಆರೋಗ್ಯ ಸಮಸ್ಯೆಗಳನ್ನು ಅಭಿವೃದ್ಧಿಪಡಿಸುವ ಅಪಾಯವನ್ನು ಹೊಂದಿರುತ್ತಾರೆ ಎಂದು ಅಧ್ಯಯನಗಳು ತೋರಿಸಿವೆ. ಇದರ ಜೊತೆಗೆ ಮೊಬೈಲ್ ಸಾಧನವನ್ನು ಬಳಸುವಾಗ ಒಂದೇ ಸ್ಥಾನದಲ್ಲಿ ದೀರ್ಘಕಾಲ ಕಳೆಯುವುದು ಕುತ್ತಿಗೆ ನೋವು ಮತ್ತು ಬೆನ್ನುನೋವಿಗೆ ಕಾರಣವಾಗಬಹುದು. ದೈಹಿಕ ಸಾಮರ್ಥ್ಯದ ಮೇಲೆ ಅತಿಯಾದ ಮೊಬೈಲ್ ಸಾಧನದ ಬಳಕೆಯ ಋಣಾತ್ಮಕ ಪರಿಣಾಮಗಳನ್ನು ಎದುರಿಸಲು ನಿಮ್ಮ ದೈನಂದಿನ ದಿನಚರಿಯಲ್ಲಿ ನಿಯಮಿತ ವ್ಯಾಯಾಮವನ್ನು ಅಳವಡಿಸಿಕೊಳ್ಳುವುದು ಮುಖ್ಯವಾಗಿದೆ.
ಇಂದಿನ ಡಿಜಿಟಲ್ ಯುಗದಲ್ಲಿ ಪರದೆಯ ಸಮಯವನ್ನು ತಪ್ಪಿಸುವುದು ಅಸಾಧ್ಯವಾಗಿದೆ. ಇಮೇಲ್ಗಳನ್ನು ಪರಿಶೀಲಿಸುವುದು ಮತ್ತು ಸಾಮಾಜಿಕ ಮಾಧ್ಯಮ ಫೀಡ್ಗಳ ಮೂಲಕ ಸ್ಕ್ರೋಲಿಂಗ್ ಮಾಡುವುದರಿಂದ ಹಿಡಿದು ಚಲನಚಿತ್ರಗಳನ್ನು ನೋಡುವುದು ಮತ್ತು ಆಟಗಳನ್ನು ಆಡುವುದು, ಮೊಬೈಲ್ ಸಾಧನಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಆದಾಗ್ಯೂ, ಅತಿಯಾದ ಪರದೆಯ ಸಮಯವು ವ್ಯಸನಕಾರಿ ನಡವಳಿಕೆಗಳಿಗೆ ಕಾರಣವಾಗಬಹುದು, ಮಾನಸಿಕ ಆರೋಗ್ಯ ಮತ್ತು ಸಂಬಂಧಗಳ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಸಂಶೋಧನೆ ಸೂಚಿಸುತ್ತದೆ. Royal Society for Public Health ನಡೆಸಿದ ಅಧ್ಯಯನದ ಪ್ರಕಾರ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನಂತಹ ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಮೊಬೈಲ್ ಸಾಧನಗಳಲ್ಲಿ ಹೆಚ್ಚು ವ್ಯಸನಕಾರಿ ಅಪ್ಲಿಕೇಶನ್ಗಳಲ್ಲಿ ಸೇರಿವೆ. ಜನರು ತಮ್ಮ ಫೋನ್ಗಳಲ್ಲಿ ದಿನಕ್ಕೆ ಸರಾಸರಿ 3 ಗಂಟೆಗಳ ಕಾಲ ಕಳೆಯುತ್ತಾರೆ ಎಂದು ಅಧ್ಯಯನವು ಕಂಡುಹಿಡಿದಿದೆ. ಯುವಕರು ದಿನಕ್ಕೆ 5 ಗಂಟೆಗಳವರೆಗೆ ಕಳೆಯುತ್ತಾರೆ. ತಂತ್ರಜ್ಞಾನದ ಇಂತಹ ಅತಿಯಾದ ಬಳಕೆಯು ಆತಂಕ, ಖಿನ್ನತೆ, ನಿದ್ರಾಹೀನತೆ ಮತ್ತು ಕಡಿಮೆ ಸ್ವಾಭಿಮಾನಕ್ಕೆ ಕಾರಣವಾಗಬಹುದು. ಇದಲ್ಲದೆ, ವ್ಯಕ್ತಿಗಳು ನೈಜ ಜೀವನದ ಸಂವಹನಗಳನ್ನು ವರ್ಚುವಲ್ಗಳೊಂದಿಗೆ ಬದಲಾಯಿಸಲು ಒಲವು ತೋರುವುದರಿಂದ ಹೆಚ್ಚಿನ ಪರದೆಯ ಸಮಯವು ವೈಯಕ್ತಿಕ ಸಂಬಂಧಗಳ ಮೇಲೆ ಪರಿಣಾಮ ಬೀರಬಹುದು. ಮೊಬೈಲ್ ಸಾಧನಗಳ ಆಗಮನವು ಸಂವಹನ, ಅನುಕೂಲತೆ ಮತ್ತು ಸಂಪರ್ಕದ ಹೊಸ ಯುಗವನ್ನು ತಂದಿದೆ. ಆದಾಗ್ಯೂ, ಈ ತಾಂತ್ರಿಕ ಬದಲಾವಣೆಯು ನಕಾರಾತ್ಮಕ ಸಾಮಾಜಿಕ ಪರಿಣಾಮಗಳನ್ನು ಉಂಟುಮಾಡಿದೆ. ಅದು ನಾವು ಪರಸ್ಪರ ಹೇಗೆ ಸಂವಹನ ನಡೆಸುತ್ತೇವೆ ಎಂಬುದನ್ನು ಬದಲಾಯಿಸಿದೆ. ಮೊಬೈಲ್ ಸಾಧನಗಳ ಮಿತಿಮೀರಿದ ಬಳಕೆಯು ದುರ್ಬಲ ಸಾಮಾಜಿಕ ಶಿಷ್ಟಾಚಾರಕ್ಕೆ ಕಾರಣವಾಗಬಹುದು. ಇದು ಇಂದು ಅನೇಕ ವ್ಯಕ್ತಿಗಳಲ್ಲಿ ಬೆಳೆಯುತ್ತಿರುವ ಕಾಳಜಿಯಾಗಿದೆ. ಇತರರ ಗಡಿಗಳಿಗೆ ಗೌರವದ ಕೊರತೆಯು ಒಂದು ಪ್ರಮುಖ ಸಮಸ್ಯೆಯಾಗಿದೆ. ನಿರಂತರ ಅಧಿಸೂಚನೆಗಳೊಂದಿಗೆ ಸಂಭಾಷಣೆಯ ಮಧ್ಯದಲ್ಲಿ ಅಥವಾ ಮುಖಾಮುಖಿ ಸಂವಾದದ ಸಮಯದಲ್ಲಿ ಸಹ ಜನರು ತಮ್ಮ ಫೋನ್ಗಳನ್ನು ಪರಿಶೀಲಿಸಲು ಬಲವಂತವಾಗಿ ಭಾವಿಸುತ್ತಾರೆ. ಈ ನಡವಳಿಕೆಯು ನಮ್ಮ ಅವಿಭಜಿತ ಗಮನವನ್ನು ಸಮರ್ಥಿಸುವಷ್ಟು ಮುಖ್ಯ ಅಥವಾ ಆಸಕ್ತಿದಾಯಕವಲ್ಲ ಎಂದು ಇತರರಿಗೆ ಸಂಕೇತಿಸುತ್ತದೆ ಮತ್ತು ಹತಾಶೆ ಮತ್ತು ಅಗೌರವದ ಭಾವನೆಗಳಿಗೆ ಕಾರಣವಾಗಬಹುದು. ಇದಲ್ಲದೆ, ಇದು ವ್ಯಕ್ತಿಗಳು ಪರಸ್ಪರ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಲು ಹೆಣಗಾಡುವ ವಾತಾವರಣವನ್ನು ಸೃಷ್ಟಿಸುತ್ತದೆ. ಸ್ಮಾರ್ಟ್ಫೋನ್ಗಳು ಮತ್ತು ಟ್ಯಾಬ್ಲೆಟ್ಗಳಂತಹ ಮೊಬೈಲ್ ಸಾಧನಗಳು ನಮ್ಮ ದೈನಂದಿನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಅವರು ನಮ್ಮನ್ನು ಸಂಪರ್ಕಿಸುತ್ತಾರೆ, ಮಾಹಿತಿ ಮತ್ತು ಮನರಂಜನೆ ನೀಡುತ್ತಾರೆ. ಆದಾಗ್ಯೂ, ಅವರು ಸೃಜನಶೀಲತೆಗೆ ಅಡ್ಡಿಪಡಿಸುವ ಪ್ರಮುಖ ವ್ಯಾಕುಲತೆಯಾಗಬಹುದು. ಮೊಬೈಲ್ ಸಾಧನಗಳಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುವುದರಿಂದ ಸೃಜನಾತ್ಮಕ ಚಿಂತನೆ, ಸಮಸ್ಯೆಯ ಪರಿಹರಣೆ ಮತ್ತು ನಾವೀನ್ಯತೆಗೆ ಅವಕಾಶಗಳನ್ನು ಮಿತಿಗೊಳಿಸಬಹುದು. ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳ ಏರಿಕೆಯೊಂದಿಗೆ ಅಧಿಸೂಚನೆಗಳನ್ನು ನಿರಂತರವಾಗಿ ಪರಿಶೀಲಿಸುವುದು ಅಥವಾ ಫೀಡ್ಗಳ ಮೂಲಕ ಸ್ಕ್ರಾಲ್ ಮಾಡುವುದು ಎಂದಿಗಿಂತಲೂ ಸುಲಭವಾಗಿದೆ. ಪ್ರಚೋದನೆಯ ಈ ನಿರಂತರ ಅಗತ್ಯವು ಸೃಜನಶೀಲ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರಯತ್ನಿಸುವಾಗ ಏಕಾಗ್ರತೆ ಮತ್ತು ಗಮನದ ಕೊರತೆಗೆ ಕಾರಣವಾಗಬಹುದು. ಹೆಚ್ಚುವರಿಯಾಗಿ, ಮನರಂಜನೆ ಮತ್ತು ಮಾಹಿತಿಗಾಗಿ ಮೊಬೈಲ್ ಸಾಧನಗಳನ್ನು ಅವಲಂಬಿಸುವುದರಿಂದ ಹೊಸ ಅನುಭವಗಳನ್ನು ಹುಡುಕುವಲ್ಲಿ ಅಥವಾ ವಿವಿಧ ಮೂಲಗಳಿಂದ ಕಲಿಯುವುದರಲ್ಲಿ ಒಬ್ಬನು ತೃಪ್ತನಾಗಬಹುದು.
ಇದಲ್ಲದೆ, ಪರದೆಗಳಿಂದ ಹೊರಸೂಸುವ ನೀಲಿ ಬೆಳಕು ಅರಿವಿನ ಕಾರ್ಯ ಮತ್ತು ಸೃಜನಶೀಲತೆಗೆ ನಿರ್ಣಾಯಕವಾದ ನಿದ್ರೆಯ ಮಾದರಿಗಳನ್ನು ಅಡ್ಡಿಪಡಿಸುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಮೊಬೈಲ್ ಸಾಧನಗಳು ನಮ್ಮ ದೈನಂದಿನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಇಮೇಲ್ಗಳನ್ನು ಪರಿಶೀಲಿಸುವುದರಿಂದ ಹಿಡಿದು ಸಾಮಾಜಿಕ ಮಾಧ್ಯಮ ಫೀಡ್ಗಳ ಮೂಲಕ ಸ್ಕ್ರೋಲಿಂಗ್ ಮಾಡುವವರೆಗೆ ನಾವು ನಿರಂತರವಾಗಿ ನಮ್ಮ ಪರದೆಗಳಿಗೆ ಅಂಟಿಕೊಂಡಿರುತ್ತೇವೆ. ಆದಾಗ್ಯೂ, ಮೊಬೈಲ್ ಫೋನ್ಗಳ ಮೇಲಿನ ಈ ಅತಿಯಾದ ಅವಲಂಬನೆಯು ದುರ್ಬಲ ಸಮಯ ನಿರ್ವಹಣೆಗೆ ಮತ್ತು ಕಡಿಮೆ ಉತ್ಪಾದಕತೆಗೆ ಕಾರಣವಾಗಬಹುದು. ವಿಶೇಷವಾಗಿ ಇದು ಕೆಲಸಕ್ಕೆ ಸಂಬಂಧಿಸಿದ ಕಾರ್ಯಗಳಿಗೆ ಬಂದಾಗ. ಮೊಬೈಲ್ ಸಾಧನಗಳ ದೀರ್ಘಾವಧಿಯ ಬಳಕೆಯು ಆಲಸ್ಯ ಮತ್ತು ಕಳಪೆ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯಗಳಿಗೆ ಕಾರಣವಾಗಬಹುದು ಎಂದು ಅಧ್ಯಯನಗಳು ತೋರಿಸಿವೆ. ಏಕೆಂದರೆ ಅಪ್ಲಿಕೇಶನ್ಗಳು ಮತ್ತು ಸಂದೇಶಗಳಿಂದ ನಿರಂತರ ಅಧಿಸೂಚನೆಗಳು ಮತ್ತು ವ್ಯಾಕುಲತೆಗಳು ನಮ್ಮ ಏಕಾಗ್ರತೆಗೆ ಅಡ್ಡಿಪಡಿಸುತ್ತವೆ. ಪ್ರಮುಖ ಕಾರ್ಯಗಳ ಮೇಲೆ ಕೇಂದ್ರೀಕರಿಸಲು ಕಷ್ಟವಾಗುತ್ತದೆ. ಇದರ ಜೊತೆಗೆ, ಈ ಸಾಧನಗಳು ಹೊರಸೂಸುವ ನೀಲಿ ಬೆಳಕು ನಿದ್ರೆಯ ಮಾದರಿಗಳನ್ನು ಅಡ್ಡಿಪಡಿಸುತ್ತದೆ. ಇದು ಆಯಾಸಕ್ಕೆ ಕಾರಣವಾಗುತ್ತದೆ ಮತ್ತು ದಿನದಲ್ಲಿ ಅರಿವಿನ ಕಾರ್ಯವನ್ನು ಕಡಿಮೆ ಮಾಡುತ್ತದೆ. ಇದಲ್ಲದೆ, ಸಮಯವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಅಸಮರ್ಥತೆಯು ಮೊಬೈಲ್ ಸಾಧನದ ಚಟದ ಸಾಮಾನ್ಯ ಲಕ್ಷಣವಾಗಿದೆ. ಪ್ರಮುಖ ಸಭೆಗಳು ಅಥವಾ ಗಡುವುಗಳ ಸಮಯದಲ್ಲಿ ಇಮೇಲ್ಗಳನ್ನು ಪರಿಶೀಲಿಸುವುದು ಅಥವಾ ಸಂದೇಶಗಳಿಗೆ ಪ್ರತಿಕ್ರಿಯಿಸುವುದು ತಪ್ಪಿದ ಅವಕಾಶಗಳಿಗೆ ಅಥವಾ ಕೆಲಸದಲ್ಲಿ ಶಿಸ್ತಿನ ಕ್ರಮಕ್ಕೆ ಕಾರಣವಾಗಬಹುದು. ಇಂದಿನ ವೇಗದ ಜಗತ್ತಿನಲ್ಲಿ ಮೊಬೈಲ್ ಫೋನ್ಗಳು ಸಂವಹನ ಮತ್ತು ಮನರಂಜನೆಗಾಗಿ ಸರ್ವತ್ರ ಸಾಧನವಾಗಿ ಮಾರ್ಪಟ್ಟಿವೆ. ಆದಾಗ್ಯೂ, ಅವರ ಅತಿಯಾದ ಬಳಕೆಯು ಕುಟುಂಬ ಸಂಬಂಧಗಳ ಮೇಲೆ ಋಣಾತ್ಮಕ ಪರಿಣಾಮಗಳಿಗೆ ಕಾರಣವಾಗಬಹುದು. ಕುಟುಂಬಗಳಲ್ಲಿ ಅತಿಯಾದ ಮೊಬೈಲ್ ಫೋನ್ ಬಳಕೆಯು ಒಟ್ಟಿಗೆ ಕಳೆಯುವ ಗುಣಮಟ್ಟದ ಸಮಯವನ್ನು ಕಡಿಮೆ ಮಾಡುತ್ತದೆ, ಸಂವಹನಕ್ಕೆ ಅಡ್ಡಿಯಾಗುತ್ತದೆ ಮತ್ತು ಸಂಬಂಧಗಳಲ್ಲಿ ವಿಘಟನೆಗೆ ಕಾರಣವಾಗುತ್ತದೆ. ಮೊಬೈಲ್ ಫೋನ್ ಬಳಕೆಯು ಕುಟುಂಬದ ಬಾಂಧವ್ಯದ ಮೇಲೆ ಪರಿಣಾಮ ಬೀರುವ ಒಂದು ಪ್ರಾಥಮಿಕ ವಿಧಾನವೆಂದರೆ ಮುಖಾಮುಖಿ ಸಂವಹನವನ್ನು ಕಡಿಮೆ ಮಾಡುವುದು. ಜನರು ತಮ್ಮ ಪರದೆಯ ಮೇಲೆ ಹೆಚ್ಚು ಸಮಯವನ್ನು ಕಳೆಯುವುದರಿಂದ ಅವರು ಒಂದೇ ಕೋಣೆಯಲ್ಲಿ ದೈಹಿಕವಾಗಿ ಇರುವಾಗಲೂ ಸಹ ಪರಸ್ಪರ ಕಡಿಮೆ ಮಾತನಾಡುತ್ತಾರೆ. ಈ ಸಂವಹನದ ಕೊರತೆಯು ತಪ್ಪು ತಿಳುವಳಿಕೆ ಮತ್ತು ಘರ್ಷಣೆಗಳಿಗೆ ಕಾರಣವಾಗಬಹುದು. ಇದು ಕುಟುಂಬದ ಬಂಧಗಳನ್ನು ಮತ್ತಷ್ಟು ನಾಶಪಡಿಸುತ್ತದೆ. ಮಿತಿಮೀರಿದ ಮೊಬೈಲ್ ಫೋನ್ ಬಳಕೆಯು ಕುಟುಂಬದ ಬಾಂಧವ್ಯಕ್ಕೆ ಅಡ್ಡಿಯುಂಟುಮಾಡುವ ಇನ್ನೊಂದು ವಿಧಾನವೆಂದರೆ ತಮ್ಮ ಪ್ರೀತಿಪಾತ್ರರೊಂದಿಗಿನ ಅರ್ಥಪೂರ್ಣ ಚಟುವಟಿಕೆಗಳಿಂದ ವ್ಯಕ್ತಿಗಳನ್ನು ವಿಚಲಿತಗೊಳಿಸುವುದು. ಪ್ರಪಂಚದಾದ್ಯಂತ ಜನರು ಮೊಬೈಲ್ ಸಾಧನಗಳನ್ನು ಸ್ವೀಕರಿಸಿದ್ದಾರೆ ಮತ್ತು ಅವರು ದೈನಂದಿನ ಜೀವನದ ಅತ್ಯಗತ್ಯ ಭಾಗವಾಗಿದ್ದಾರೆ ಎಂಬುದನ್ನು ಅಲ್ಲಗಳೆಯುವಂತಿಲ್ಲ. ಇಮೇಲ್ಗಳನ್ನು ಪರಿಶೀಲಿಸುವುದು, ಸಾಮಾಜಿಕ ಮಾಧ್ಯಮ ಫೀಡ್ಗಳನ್ನು ಬ್ರೌಸ್ ಮಾಡುವುದು ಮತ್ತು ಆಟಗಳನ್ನು ಆಡುವುದರಿಂದ ಹಿಡಿದು ಸ್ನೇಹಿತರಿಗೆ ಸಂದೇಶ ಕಳುಹಿಸುವುದು ಮತ್ತು ವಿಡಿಯೋಗಳನ್ನು ವೀಕ್ಷಿಸುವುದು. ಮೊಬೈಲ್ ಸಾಧನಗಳು ಯಾವಾಗಲೂ ಕೈಗೆಟುಕುತ್ತವೆ. ಆದಾಗ್ಯೂ, ಈ ಸಾಧನಗಳ ಅತಿಯಾದ ಬಳಕೆಯು ದುರ್ಬಲ ಮಾನಸಿಕ ಆರೋಗ್ಯದೊಂದಿಗೆ ಸಂಬಂಧ ಹೊಂದಿದೆ.
ಇತ್ತೀಚಿನ ಅಧ್ಯಯನಗಳು ತಮ್ಮ ಫೋನ್ಗಳಲ್ಲಿ ಹೆಚ್ಚು ಸಮಯ ಕಳೆಯುವ ಜನರು ಆತಂಕದ ಅಸ್ವಸ್ಥತೆಗಳು ಮತ್ತು ಖಿನ್ನತೆಯನ್ನು ಬೆಳೆಸುವ ಅಪಾಯವನ್ನು ಹೊಂದಿರುತ್ತಾರೆ ಎಂದು ಸೂಚಿಸುತ್ತದೆ. ಈ ಅಸ್ವಸ್ಥತೆಗಳ ಜೊತೆಗೆ ಅತಿಯಾದ ಫೋನ್ ಬಳಕೆ ಮತ್ತು ಗಮನ ಕೊರತೆ ಹೈಪರ್ ಆಕ್ಟಿವಿಟಿ ಡಿಸಾರ್ಡರ್ ADHD ರೋಗಲಕ್ಷಣಗಳ ನಡುವಿನ ಸಂಪರ್ಕವನ್ನು ಸಂಶೋಧಕರು ಕಂಡುಕೊಂಡಿದ್ದಾರೆ. ವಿವಿಧ ಅಪ್ಲಿಕೇಶನ್ಗಳಿಂದ ನಿರಂತರ ಅಧಿಸೂಚನೆಗಳು ವ್ಯಕ್ತಿಗಳಿಗೆ ವ್ಯಾಕುಲತೆಯನ್ನು ಉಂಟುಮಾಡಬಹುದು. ಇದು ಪ್ರಮುಖ ಕಾರ್ಯಗಳ ಮೇಲೆ ಕೇಂದ್ರೀಕರಿಸುವಲ್ಲಿ ತೊಂದರೆಗೆ ಕಾರಣವಾಗುತ್ತದೆ. ಮೊಬೈಲ್ ಸಾಧನಗಳ ವ್ಯಸನಕಾರಿ ಸ್ವಭಾವವು ನಿದ್ರಾಭಂಗಕ್ಕೆ ಕಾರಣವಾಗಬಹುದು. ಮೊಬೈಲ್ ಸಾಧನಗಳು ನಮ್ಮ ದೈನಂದಿನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ನಾವು ಅವುಗಳನ್ನು ಸಂವಹನ, ಮನರಂಜನೆ ಮತ್ತು ಹಣಕಾಸಿನ ವಹಿವಾಟುಗಳಿಗೆ ಬಳಸುತ್ತೇವೆ. ಆದಾಗ್ಯೂ, ಮೊಬೈಲ್ ಬಳಕೆ ಹೆಚ್ಚುತ್ತಿರುವಂತೆ ಸೈಬರ್ ಭದ್ರತೆಗೆ ಸಂಬಂಧಿಸಿದ ಅಪಾಯಗಳು ಹೆಚ್ಚಾಗುತ್ತವೆ. ಮೊಬೈಲ್ ಸಾಧನಗಳಲ್ಲಿನ ಅಸಮರ್ಪಕ ಸುರಕ್ಷತಾ ಕ್ರಮಗಳು ಗೌಪ್ಯತೆ ಉಲ್ಲಂಘನೆ, ಗುರುತಿನ ಕಳ್ಳತನ ಮತ್ತು ಮಾನಸಿಕ ತೊಂದರೆಗೆ ಕಾರಣವಾಗಬಹುದು. ದೊಡ್ಡ ಸೈಬರ್ ಬೆದರಿಕೆಗಳಲ್ಲಿ ಒಂದಾದ ಫಿಶಿಂಗ್ ದಾಳಿಗಳು ಸಾಮಾನ್ಯವಾಗಿ ಇಮೇಲ್ಗಳು ಅಥವಾ ಪಠ್ಯ ಸಂದೇಶಗಳ ಮೂಲಕ ಕಾರ್ಯಗತಗೊಳಿಸಲ್ಪಡುತ್ತವೆ. ಅದು ಕಾನೂನುಬದ್ಧವಾಗಿ ಗೋಚರಿಸುತ್ತದೆ, ಆದರೆ ಬಳಕೆದಾರರು ತಮ್ಮ ವೈಯಕ್ತಿಕ ಮಾಹಿತಿಯನ್ನು ನೀಡುವಂತೆ ಮೋಸಗೊಳಿಸಲು ವಿನ್ಯಾಸಗೊಳಿಸಲಾಗಿದೆ. ಮತ್ತೊಂದು ಸಾಮಾನ್ಯ ಬೆದರಿಕೆ ಮಾಲ್ವೇರ್ ಆಗಿದ್ದು, ಅದು ಸಾಧನವನ್ನು ಸೋಂಕಿಸಬಹುದು ಮತ್ತು ಬಳಕೆದಾರರ ಅರಿವಿಲ್ಲದೆ ಸೂಕ್ಷ್ಮ ಡೇಟಾವನ್ನು ಸಂಗ್ರಹಿಸಬಹುದು. ಇದಲ್ಲದೆ, ಸಾರ್ವಜನಿಕ ವೈ-ಫೈ ನೆಟ್ವರ್ಕ್ಗಳು ಗಮನಾರ್ಹ ಅಪಾಯವನ್ನು ಉಂಟುಮಾಡುತ್ತವೆ, ಏಕೆಂದರೆ ಅವುಗಳು ಬಳಕೆದಾರರ ದಟ್ಟಣೆಯನ್ನು ಸುಲಭವಾಗಿ ಪ್ರತಿಬಂಧಿಸಲು ಹ್ಯಾಕರ್ಗಳಿಗೆ ಅವಕಾಶ ನೀಡುತ್ತವೆ. ಈ ಸೈಬರ್ ಬೆದರಿಕೆಗಳ ಪರಿಣಾಮಗಳು ತೀವ್ರವಾಗಿರಬಹುದು. ಗೌಪ್ಯತೆಯ ಉಲ್ಲಂಘನೆಯು ಕ್ರೆಡಿಟ್ ಕಾರ್ಡ್ ಸಂಖ್ಯೆಗಳು ಅಥವಾ ಸಾಮಾಜಿಕ ಭದ್ರತೆ ಸಂಖ್ಯೆಗಳಂತಹ ವೈಯಕ್ತಿಕ ಡೇಟಾವು ತಪ್ಪು ಕೈಗೆ ಬೀಳುತ್ತದೆ ಎಂದು ಅರ್ಥೈಸಬಹುದು. ಇಂದಿನ ಡಿಜಿಟಲ್ ಯುಗದಲ್ಲಿ ನಮ್ಮ ಮೊಬೈಲ್ ಸಾಧನಗಳಲ್ಲಿ ಆದರ್ಶೀಕರಿಸಿದ ಚಿತ್ರಗಳು ಮತ್ತು ಜೀವನಶೈಲಿಯೊಂದಿಗೆ ನಾವು ನಿರಂತರವಾಗಿ ಸ್ಫೋಟಿಸುತ್ತೇವೆ. ಸಂಪೂರ್ಣವಾಗಿ ಕ್ಯೂರೇಟೆಡ್ ಇನ್ಸ್ಟಾಗ್ರಾಮ್ ಫೀಡ್ಗಳಿಂದ ಎಡಿಟ್ ಮಾಡಿದ ಸ್ನ್ಯಾಪ್ಚಾಟ್ ಕತೆಗಳವರೆಗೆ ಈ ತೋರಿಕೆಯಲ್ಲಿ ಪರಿಪೂರ್ಣ ಜೀವನಕ್ಕೆ ನಮ್ಮನ್ನು ಹೋಲಿಸಿಕೊಳ್ಳುವುದು ಸುಲಭವಾಗಿದೆ. ಆದಾಗ್ಯೂ, ಈ ನಿರಂತರ ಹೋಲಿಕೆ ಕಡಿಮೆ ಸ್ವಾಭಿಮಾನಕ್ಕೆ ಕಾರಣವಾಗಬಹುದು. ಸಾಮಾಜಿಕ ಮಾಧ್ಯಮದ ಬಳಕೆಯು ನಕಾರಾತ್ಮಕ ದೇಹ ಚಿತ್ರಣ ಮತ್ತು ಕಡಿಮೆ ಸ್ವಾಭಿಮಾನಕ್ಕೆ ಬಲವಾಗಿ ಸಂಬಂಧ ಹೊಂದಿದೆ ಎಂದು ಸಂಶೋಧನೆ ತೋರಿಸಿದೆ. ಏಕೆಂದರೆ ಆನ್ಲೈನ್ನಲ್ಲಿ ಪ್ರಸ್ತುತಪಡಿಸಲಾದ ಅವಾಸ್ತವಿಕ ಮಾನದಂಡಗಳಿಗೆ ನಾವು ಹೆಚ್ಚಾಗಿ ನಮ್ಮನ್ನು ಹೋಲಿಸಿಕೊಳ್ಳುತ್ತೇವೆ. ನಾವು ಅಳೆಯುವುದಿಲ್ಲ ಅಥವಾ ನಮ್ಮ ಸ್ವಂತ ಜೀವನವು ಇತರರಂತೆ ರೋಮಾಂಚನಕಾರಿ ಅಥವಾ ಮನಮೋಹಕವಾಗಿಲ್ಲ ಎಂದು ನಮಗೆ ಅನಿಸಬಹುದು. ಇದಲ್ಲದೆ, ಸಾಮಾಜಿಕ ಮಾಧ್ಯಮವು ವಾಸ್ತವದ ತಿರುಚಿದ ಆವೃತ್ತಿಯನ್ನು ಸಹ ಪ್ರಸ್ತುತಪಡಿಸುತ್ತದೆ. ಅಲ್ಲಿ ಜನರು ದೈನಂದಿನ ಜೀವನದ ಪ್ರಾಪಂಚಿಕ ಕ್ಷಣಗಳಿಗಿಂತ ಹೆಚ್ಚಾಗಿ ತಮ್ಮ ಹೈಲೈಟ್ ರೀಲ್ಗಳನ್ನು ಮಾತ್ರ ತೋರಿಸುತ್ತಾರೆ. ಇದು ಜೀವನವು ಹೇಗಿರಬೇಕು ಎಂಬುದಕ್ಕೆ ಅವಾಸ್ತವಿಕ ನಿರೀಕ್ಷೆಯನ್ನು ಸೃಷ್ಟಿಸುತ್ತದೆ ಮತ್ತು ನಮ್ಮ ಅನುಭವಗಳು ಹೊಂದಿಕೆಯಾಗದಿದ್ದಾಗ ನಮಗೆ ಅಸಮರ್ಪಕ ಭಾವನೆಯನ್ನು ಉಂಟುಮಾಡಬಹುದು. ಇಂದಿನ ಡಿಜಿಟಲ್ ಯುಗದಲ್ಲಿ ಮೊಬೈಲ್ ಸಾಧನಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಅವರು ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಸಂಪರ್ಕದಲ್ಲಿರುವುದು, ಪ್ರಯಾಣದಲ್ಲಿರುವಾಗ ಮಾಹಿತಿಯನ್ನು ಪ್ರವೇಶಿಸುವುದು ಮತ್ತು ರಿಮೋಟ್ ಆಗಿ ಕೆಲಸವನ್ನು ನಿರ್ವಹಿಸುವಂತಹ ಪ್ರಯೋಜನಗಳ ಸಮೃದ್ಧಿಯನ್ನು ನೀಡುತ್ತವೆ. ಆದಾಗ್ಯೂ, ಪೋಷಕರಿಂದ ಮೊಬೈಲ್ ಸಾಧನಗಳ ಮಿತಿಮೀರಿದ ಬಳಕೆಯು ತೀವ್ರ ಸಮಸ್ಯೆಗೆ ಕಾರಣವಾಗಬಹುದು. ದುರ್ಬಲಗೊಂಡ ಪೋಷಕ ಮಕ್ಕಳ ಬಾಂಧವ್ಯ. ತಮ್ಮ ಫೋನ್ಗಳಿಗೆ ನಿರಂತರವಾಗಿ ಅಂಟಿಕೊಂಡಿರುವ ಪೋಷಕರು ತಮ್ಮ ಮಕ್ಕಳೊಂದಿಗೆ ಪ್ರಮುಖ ಕ್ಷಣಗಳನ್ನು ಕಳೆದುಕೊಳ್ಳುತ್ತಾರೆ. ಅವರು ದೈಹಿಕವಾಗಿ ಇರುತ್ತಾರೆ, ಆದರೆ ಅವರ ಮಗುವಿನೊಂದಿಗೆ ಭಾವನಾತ್ಮಕವಾಗಿ ತೊಡಗಿಸಿಕೊಂಡಿಲ್ಲ. ಇದು ಅವರ ನಡುವಿನ ಸಂವಹನ ಮತ್ತು ಕಳಪೆ ಸಂವಹನ ಕೌಶಲ್ಯಗಳಿಗೆ ಕಾರಣವಾಗುತ್ತದೆ. ಇದು ಮಗುವಿನ ಭಾವನಾತ್ಮಕ ಬೆಳವಣಿಗೆಯನ್ನು ಋಣಾತ್ಮಕವಾಗಿ ಪರಿಣಾಮ ಬೀರಬಹುದು, ಏಕೆಂದರೆ ಅವರು ತಮ್ಮ ಪೋಷಕರ ಜೀವನದಲ್ಲಿ ನಿರ್ಲಕ್ಷ್ಯ ಮತ್ತು ಅಮುಖ್ಯವೆಂದು ಭಾವಿಸುತ್ತಾರೆ. ಇದಲ್ಲದೆ, ಪೋಷಕರು ಮೊಬೈಲ್ ಸಾಧನಗಳ ಅತಿಯಾದ ಬಳಕೆಯು ಕುಟುಂಬ ಸದಸ್ಯರೊಂದಿಗೆ ಸಂವಹನ ನಡೆಸುವುದಕ್ಕಿಂತ ಅಥವಾ ಹೊರಾಂಗಣ ಚಟುವಟಿಕೆಗಳಲ್ಲಿ ಭಾಗವಹಿಸುವುದಕ್ಕಿಂತ ಹೆಚ್ಚಿನ ಸಮಯವನ್ನು ಪರದೆಯ ಮೇಲೆ ಕಳೆಯುವ ಮೂಲಕ ಅದನ್ನು ಅನುಸರಿಸುವ ಮಕ್ಕಳಿಗೆ ಕೆಟ್ಟ ಉದಾಹರಣೆಯನ್ನು ಹೊಂದಿಸಬಹುದು. ವರ್ಷಗಳಲ್ಲಿ ಮೊಬೈಲ್ ಸಾಧನಗಳು ನಮ್ಮ ದೈನಂದಿನ ಜೀವನದ ಸರ್ವತ್ರ ಭಾಗವಾಗಿದೆ. ಅವು ಎಲ್ಲೆಡೆ ಇವೆ ಮತ್ತು ನಾವು ಮಾಡುವ ಎಲ್ಲದಕ್ಕೂ ಬಳಸಲಾಗುತ್ತದೆ. ಮಾಹಿತಿಯನ್ನು ಪ್ರವೇಶಿಸಲು, ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಸಂಪರ್ಕದಲ್ಲಿರಲು, ದೂರದಿಂದಲೇ ಕೆಲಸ ಮಾಡಲು, ಆನ್ಲೈನ್ನಲ್ಲಿ ಶಾಪಿಂಗ್ ಮಾಡಲು ಮತ್ತು ವರ್ಚುವಲ್ ಈವೆಂಟ್ಗಳಿಗೆ ಹಾಜರಾಗಲು ನಾವು ಅವುಗಳನ್ನು ಬಳಸುತ್ತೇವೆ. ಈ ಸಾಧನಗಳು ಹಿಂದೆಂದಿಗಿಂತಲೂ ಸಂವಹನವನ್ನು ಸುಲಭಗೊಳಿಸಿದ್ದರೂ, ಅವುಗಳು ದುರ್ಬಲವಾದ ಪರಸ್ಪರ ಸಂವಹನಕ್ಕೆ ಕಾರಣವಾಗಿವೆ. ಇಂದು ಅನೇಕ ಜನರು ಮುಖಾಮುಖಿ ಸಂಭಾಷಣೆ ಅಥವಾ ಫೋನ್ ಕರೆಗಳನ್ನು ಮಾಡುವ ಬದಲು ಇತರರೊಂದಿಗೆ ಸಂವಹನ ನಡೆಸಲು ತಮ್ಮ ಮೊಬೈಲ್ ಸಾಧನಗಳ ಮೇಲೆ ಹೆಚ್ಚು ಅವಲಂಬಿತರಾಗಿದ್ದಾರೆ. ತಂತ್ರಜ್ಞಾನದ ಮೇಲಿನ ಈ ಅತಿಯಾದ ಅವಲಂಬನೆಯು ಕಡಿಮೆಯಾದ ಸಾಮಾಜಿಕ ಕೌಶಲ್ಯಗಳಿಗೆ ಮತ್ತು ಅರ್ಥಪೂರ್ಣ ಸಂಬಂಧಗಳನ್ನು ನಿರ್ಮಿಸುವಲ್ಲಿ ಹೆಚ್ಚಿನ ತೊಂದರೆಗೆ ಸಂಬಂಧಿಸಿದೆ. ಮೊಬೈಲ್ ಪ್ರೇರಿತ ದುರ್ಬಲಗೊಂಡ ಪರಸ್ಪರ ಸಂವಹನವು ವ್ಯಕ್ತಿಗಳು ತಮ್ಮ ಸುತ್ತಲಿನ ಪ್ರಪಂಚದಿಂದ ಹೆಚ್ಚು ಪ್ರತ್ಯೇಕವಾಗಿ ಮತ್ತು ಸಂಪರ್ಕ ಕಡಿತಗೊಳ್ಳುವಂತೆ ಮಾಡುತ್ತದೆ. ಇದಲ್ಲದೆ, ಮೊಬೈಲ್ ಸಾಧನಗಳ ಅತಿಯಾದ ಬಳಕೆಯು ಪಠ್ಯ ಸಂದೇಶಗಳು ಅಥವಾ ಇಮೇಲ್ಗಳಲ್ಲಿ ಧ್ವನಿ ಅಥವಾ ಸಂದರ್ಭದ ತಪ್ಪಾದ ವ್ಯಾಖ್ಯಾನದಿಂದಾಗಿ ಜನರ ನಡುವೆ ತಪ್ಪು ಗ್ರಹಿಕೆಗೆ ಕಾರಣವಾಗಬಹುದು. ಇಂದಿನ ಡಿಜಿಟಲ್ ಯುಗದಲ್ಲಿ ಮೊಬೈಲ್ ಸಾಧನಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಅವರ ಅನುಕೂಲತೆ ಮತ್ತು ಪ್ರವೇಶಿಸುವಿಕೆ ನಮ್ಮ ದೈನಂದಿನ ದಿನಚರಿಗಳಲ್ಲಿ ಅವುಗಳನ್ನು ಸರ್ವತ್ರವಾಗಿ ಮಾಡಿದೆ. ಆದಾಗ್ಯೂ, ಈ ಸಾಧನಗಳ ಮೂಲಕ ಅಪಾರ ಪ್ರಮಾಣದ ಮಾಹಿತಿಗೆ ನಿರಂತರವಾಗಿ ಒಡ್ಡಿಕೊಳ್ಳುವುದರಿಂದ ಮಾಹಿತಿಯನ್ನು ಪರಿಣಾಮಕಾರಿಯಾಗಿ ಪ್ರಕ್ರಿಯೆಗೊಳಿಸಲು ಮೆದುಳಿನ ಸಾಮರ್ಥ್ಯವನ್ನು ಅತಿಕ್ರಮಿಸಬಹುದು. ಮೊಬೈಲ್ ಸಾಧನಗಳ ಅತಿಯಾದ ಬಳಕೆಯು ದುರ್ಬಲವಾದ ಅರಿವಿನ ಕಾರ್ಯಕ್ಕೆ ಕಾರಣವಾಗಬಹುದು. ಮೆಮೊರಿ ಧಾರಣ, ಗಮನ ವ್ಯಾಪ್ತಿ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯಗಳ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಸಂಶೋಧನೆ ತೋರಿಸಿದೆ. ವಿವಿಧ ಅಪ್ಲಿಕೇಶನ್ಗಳು ಮತ್ತು ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳಿಂದ ನಿರಂತರವಾಗಿ ಅಧಿಸೂಚನೆಗಳು, ಸಂದೇಶಗಳು ಮತ್ತು ಎಚ್ಚರಿಕೆಗಳೊಂದಿಗೆ ಬಾಂಬ್ ಸ್ಫೋಟಿಸಿದಾಗ ಪ್ರಮುಖ ಕಾರ್ಯಗಳ ಮೇಲೆ ಕೇಂದ್ರೀಕರಿಸುವ ಮೆದುಳಿನ ಸಾಮರ್ಥ್ಯವು ರಾಜಿಯಾಗುತ್ತದೆ.
ಈ ವಿದ್ಯಮಾನವನ್ನು ಮೊಬೈಲ್ ಪ್ರೇರಿತ ದುರ್ಬಲಗೊಂಡ ಮಾಹಿತಿ ಸಂಸ್ಕರಣೆ ಎಂದು ರೂಪಿಸಲಾಗಿದೆ. ಈ ಸಮಸ್ಯೆಯನ್ನು ಎದುರಿಸಲು ತಜ್ಞರು ಪರದೆಯ ಸಮಯವನ್ನು ಸೀಮಿತಗೊಳಿಸಲು ಸಲಹೆ ನೀಡುತ್ತಾರೆ, ತಂತ್ರಜ್ಞಾನದಿಂದ ವಿರಾಮಗಳನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ವಿಶ್ರಾಂತಿ ಮತ್ತು ಸಾವಧಾನತೆಯನ್ನು ಉತ್ತೇಜಿಸುವ ಚಟುವಟಿಕೆಗಳಲ್ಲಿ ತೊಡಗುತ್ತಾರೆ. ಮೊಬೈಲ್ ಫೋನ್ಗಳು ನಮ್ಮ ದೈನಂದಿನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಜನರು ತಮ್ಮ ಸಾಧನಗಳಲ್ಲಿ ಗಮನಾರ್ಹ ಸಮಯವನ್ನು ಕಳೆಯುತ್ತಿದ್ದಾರೆ. ಆದಾಗ್ಯೂ, ಅತಿಯಾದ ಮೊಬೈಲ್ ಫೋನ್ ಬಳಕೆಯು ಸಾಮಾಜಿಕ ಪ್ರತ್ಯೇಕತೆಗೆ ಕಾರಣವಾಗಬಹುದು ಮತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ಕಡಿಮೆ ಭಾಗವಹಿಸುವಿಕೆಗೆ ಕಾರಣವಾಗಬಹುದು. ಈ ವಿದ್ಯಮಾನವನ್ನು ಮೊಬೈಲ್ ಪ್ರೇರಿತ ದುರ್ಬಲ ಸಾಮಾಜಿಕ ಏಕೀಕರಣ ಎಂದು ಕರೆಯಲಾಗುತ್ತದೆ. ಅಲ್ಲಿ ವ್ಯಕ್ತಿಗಳು ನೈಜ ಪ್ರಪಂಚಕ್ಕಿಂತ ತಮ್ಮ ವರ್ಚುವಲ್ ಪ್ರಪಂಚಕ್ಕೆ ಹೆಚ್ಚು ಲಗತ್ತಿಸುತ್ತಾರೆ. ತಮ್ಮ ಫೋನ್ಗಳಲ್ಲಿ ಹೆಚ್ಚು ಸಮಯ ಕಳೆಯುವವರಿಗೆ ಮುಖಾಮುಖಿ ಸಂವಹನ ಕೌಶಲ್ಯಗಳು ಕಡಿಮೆಯಾಗುತ್ತವೆ ಮತ್ತು ಇತರರ ಬಗ್ಗೆ ಸಹಾನುಭೂತಿ ಕಡಿಮೆಯಾಗುತ್ತವೆ ಎಂದು ಅಧ್ಯಯನಗಳು ತೋರಿಸಿವೆ. ಒಂಟಿತನ ಮತ್ತು ಪ್ರತ್ಯೇಕತೆಯ ಹೆಚ್ಚಿದ ಭಾವನೆಗಳಿಂದ ಅವರು ಆತಂಕ ಅಥವಾ ಖಿನ್ನತೆಯಿಂದ ಬಳಲುತ್ತಿದ್ದಾರೆ. ಇದಲ್ಲದೆ, ಅತಿಯಾದ ಮೊಬೈಲ್ ಫೋನ್ ಬಳಕೆಯು ಚಟಕ್ಕೆ ಕಾರಣವಾಗಬಹುದು. ಇದು ಸಮಸ್ಯೆಯನ್ನು ಇನ್ನಷ್ಟು ಉಲ್ಬಣಗೊಳಿಸುತ್ತದೆ. ವ್ಯಕ್ತಿಗಳು ತಮ್ಮ ಡಿಜಿಟಲ್ ಮತ್ತು ಭೌತಿಕ ಜೀವನದ ನಡುವೆ ಸಮತೋಲನವನ್ನು ಸಾಧಿಸುವುದು ಅತ್ಯಗತ್ಯ. ಇದನ್ನು ಮಾಡಲು ಒಂದು ಮಾರ್ಗವೆಂದರೆ ಸ್ಮಾರ್ಟ್ಫೋನ್ ಬಳಕೆಗೆ ಗಡಿಗಳನ್ನು ಹೊಂದಿಸುವುದು. ಉದಾಹರಣೆಗೆ, ಸಾಮಾಜಿಕ ಚಟುವಟಿಕೆಗಳ ಸಮಯದಲ್ಲಿ ಪರದೆಯ ಸಮಯವನ್ನು ಸೀಮಿತಗೊಳಿಸುವುದು ಅಥವಾ ಊಟದ ಸಮಯದಲ್ಲಿ ಸಾಧನಗಳನ್ನು ಬಳಸುವುದನ್ನು ತಪ್ಪಿಸುವುದು.